ವಿನೋದ್ ಅಸೂಟಿ ಪರ ಬೀಸಿದ್ದ ಹೇಗೆ ಕಾಂಗ್ರೆಸ್ ಟಿಕೆಟ್ ಅಲೆ? ಸೋತ ಜಾಗದಲ್ಲೇ ಗೆದ್ದು ಬೀಗುವ ಹಠ ತೊಟ್ಟಿತ ಕಾಂಗ್ರೆಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಶಿಗ್ಗಾಂವ್ ಉಪಚುನಾವಣೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದಿಂದ ಮೇಲಿಂದ ಮೇಲೆ ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು ನಡೆಯುತ್ತಲೇ ಇವೆ. ಆದರೆ ಇಂಥವರಿಗೆ ಟಿಕೆಟ್ ಸಿಗಬಹುದು ಅನ್ನೋ ಲೆಕ್ಕಾಚಾರ ಮಾತ್ರ ಸದ್ಯಕ್ಕೆ ದೂರದ ಬೆಟ್ಟ. ಇದರ ಮಧ್ಯೆ ಕ್ಷೇತ್ರದಲ್ಲಿ ಕೇಳಿಬರುವ ಜನಾಭಿಪ್ರಾಯ, ಆಕಾಂಕ್ಷಿಗಳ ಆರ್ಭಟ, ಪಕ್ಷಗಳ ಮುಖಂಡರುಗಳು ಬಂದಾಗಿನ ಬಾಂಧವ್ಯ ಇವೆಲ್ಲವನ್ನ ನೋಡಿ ಅರೆ ಅವರಿಗೆ ಕೊಡಬಹುದು, ಇಲ್ಲ ಇವರಿಗೆ ಕೊಡಬಹುದು ಅನ್ನೋ ಲೆಕ್ಕಾಚಾರಗಳನ್ನು ಹಾಕೋದು ಮಾತ್ರ ನಿಂತಿಲ್ಲ. ಸದ್ಯ ಈ ಲಿಸ್ಟ್ನಲ್ಲೀಗ ಹೊಸದೊಂದು ಸೇರ್ಪಡೆ ಅಂದುಕೊಂಡ್ರೂ ಹಳೆಯ ಲಿಸ್ಟ್ನಲ್ಲಿದ್ದವರು ಅಂದುಕೊಳ್ಳುವಂತಹ ಹೆಸರೊಂದು ಕ್ಷೇತ್ರದಲ್ಲೇ ಕೇಳಿಬರ್ತಿದೆ. ಹೌದು, ಈಗಾಗಲೇ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ವಿನೋದ್ ಅಸೂಟಿಯವರ ಹೆಸರು ಸದ್ಯ ಶಿಗ್ಗಾಂವ್ ಸವಣೂರಿನಲ್ಲಿ ಓಡಾಡ್ತಿದೆ. ಹಾಗಂತ ತಮ್ಮ ವರದಿಗಳನ್ನು ಕೊಟ್ಟು ತಮ್ಮ ವರ್ಚಸ್ಸು, ಪಾಪ್ಯುಲಾರಿಟಿ ತೋರಿಸಿ ತಾನು ಆಕಾಂಕ್ಷಿ ಅಂತ ಎಲ್ಲೂ ಹೇಳಿಲ್ಲ. ಹೇಳಲೇಬೇಕು ಅನ್ನೋ ಕಡ್ಡಾಯವೂ ಪಕ್ಷಕ್ಕಿಲ್ಲದೇ ಇರ್ಬೋದು. ಯಾಕಂದ್ರೆ ಸದ್ಯ ಕಾಂಗ್ರೆಸ್ ಪಕ್ಷ ತನ್ನ 30 ವರ್ಷದ ಸೋಲಿನ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ತಯಾರಿ ನಡೆಸಿರೋದು ಈ ಬಾರಿಯ ಸೂಕ್ತವಾದ ಬಲಿಷ್ಠವಾದ ಅಭ್ಯರ್ಥಿಯನ್ನ ಶಿಗ್ಗಾಂವ್ ಕಣಕ್ಕೆ ಇಳಿಸಬೇಕು ಅಂತ. ಟಿಕೆಟಿನ ಗೋಜಿಗೂ ಹೋಗದೆ ತಾನು ಆಕಾಂಕ್ಷಿ ಅಂತ ಎಲ್ಲೂ ಹೇಳದೆ ಪಕ್ಷದ ಮುಖಂಡರುಗಳು ಬಂದಾಗ ಸಾಥ್ ಕೊಟ್ಟು ಸಭೆಗಳಲ್ಲಿ ಪಾಲ್ಗೊಳ್ಳುವ ಸರಳ ವ್ಯಕ್ತಿ ವಿನೋದ್ ಅಸೂಟಿ ಅವರ ಹೆಸರನ್ನು ಊಹಿಸಿಕೊಳ್ಳಬಹುದಾ? ಖಂಡಿತ ಊಹಿಸಿಕೊಳ್ಬೋದು. ಯಾಕಂದರೆ ಇದು ಸಿನಿಮಾ ಅಲ್ಲ ಸ್ವಾಮಿ, ರಾಜಕೀಯ ಅಂತಾರೆ ಕ್ಷೇತ್ರದ ಜನತೆ. ಹೆಚ್ಚು ಕಡಿಮೆ ಶಿಗ್ಗಾಂವ್ನಲ್ಲಿ ನಡೆದ ಎಲ್ಲ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡಿರೋ ಅಸೂಟಿ ಅವರನ್ನು ನೋಡಿದ ಜನ ಈ ತೀರ್ಮಾನಕ್ಕೆ ಬಂದಿದ್ದಾರೋ ಅಥವಾ ಬೆಂಕಿ ಇಲ್ಲದೆ ಹೊಗೆಯಾಡಲ್ಲ ಅನ್ನೋ ರೀತಿ ಯಾವುದೋ ಒಂದು ಕಡೆಯಿಂದ ಇವರ ಬಗ್ಗೆ ಪಕ್ಷದಲ್ಲಿ ಚರ್ಚೆ ಏನಾದರೂ ಆಗಿದೆಯೋ ಅನ್ನೋ ಸಾಧ್ಯತೆಗಳ ಬಗ್ಗೆ ಕೊಂಚ ಚರ್ಚೆಯಲ್ಲಿ ವಿವರಿಸೋ ಪ್ರಯತ್ನ ಮಾಡ್ತೀವಿ ಕೇಳಿ. ಶಿಗ್ಗಾಂವ್ ಟಿಕೆಟ್ ಅಸೂಟಿಗೆ ಯಾಕೆ ಕೊಡಬೇಕು, ಅದಕ್ಕೆ ಅಸೂಟಿ ಸೂಕ್ತರ? ಶಿಗ್ಗಾಂವ್ ಟಿಕೆಟ್ ಅಸೂಟಿಗೆ ಯಾಕೆ ಕೊಡಬಾರದು, ಅದಕ್ಕೆ ಇರೋ ಅಡೆತಡೆಗಳೇನು? ಎಸ್ ವೀಕ್ಷಕರ, ಯಾಕೆ ಅಸೂಟಿಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನು ನೋಡ್ತಾ ಹೋದರೆ ಒಂದಷ್ಟು ಪ್ಲಸ್ ಪಾಯಿಂಟ್ಗಳು ಕಣ್ಮುಂದೆ ಬರುತ್ತೆ. ಏನದು? ಅಸೂಟಿಗೆ ಶಿಗ್ಗಾಂವ್ ಸವಣೂರು ಕ್ಷೇತ್ರ ಹೊಸತೇನಲ್ಲ. ಯಾಕಂದ್ರೆ ಈಗಾಗಲೇ ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಶಿಗ್ಗಾಂವ್ ಸವಣೂರನ್ನು ಸುತ್ತಿದ್ದಾರೆ. ಜನರ ಸಂಪರ್ಕದಲ್ಲಿದ್ದು ಜನರ ಆತ್ಮವಿಶ್ವಾಸವನ್ನು ಗಳಿಸಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ 30 ವರ್ಷದಿಂದ ಗೆಲುವಿನ ಮುಖವನ್ನೇ ನೋಡಿದ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಕಳೆದ ಲೋಕಸಭೆಯಲ್ಲಿ ಇದೇ ಅಸೂಟಿ ನಿಂತುಕೊಂಡಾಗ ಬರೋಬ್ಬರಿ 8,600 ಮತಗಳು ಎಷ್ಟು ವರ್ಷಗಳ ಇತಿಹಾಸದಲ್ಲೇ ಹೆಚ್ಚಿನ ಮತಗಳನ್ನು ಪಡೆಯುವುದಕ್ಕೆ ಸಾಧ್ಯವಾಯಿತು ಅಂತನ್ನೋ ಮಾತು. ಅದರ ಜೊತೆಗೆ ಇಷ್ಟೊಂದು ಅಧಿಕ ಮತಗಳನ್ನು ಗಳಿಸಿದ ವ್ಯಕ್ತಿಗೆ ಒಂದು ವೇಳೆ ಟಿಕೆಟ್ ಘೋಷಣೆ ಮಾಡಿದ್ರೆ ಮೊದಲೇ ಕ್ಷೇತ್ರದ ಪರಿಚಯ ಹೊಂದಿರೋ ಅಸೂಟಿಗೆ ಇದು ಮತ್ತಷ್ಟು ಸುಲಭವಾಗಬಹುದು ಅನ್ನೋ ಲೆಕ್ಕಾಚಾರ ಇದೆ ಅಂದ್ಕೊಳ್ಳೋಣ. ಯಾಕಂದರೆ ಲೋಕಸಭೆ ಚುನಾವಣೆ ಮುಗಿದು ಏನು ವರ್ಷಗಳು ಕಳೆದಿಲ್ಲ, ಕೆಲವೇ ತಿಂಗಳುಗಳು ಮಾತ್ರ. ಹಾಗಾಗಿ ಅಷ್ಟು ಬೇಗ ಅಸೂಟಿಯನ್ನು ಜನ ಮರೆಯುತ್ತಾರೆ ಅನ್ನೋದಕ್ಕೂ ಆಗಲ್ಲ. ಹಾಗಾಗಿ ಈ ಎಲ್ಲ ಲೆಕ್ಕಾಚಾರದಿಂದ ಕ್ಷೇತ್ರದ ಜನರಲ್ಲಿ ಅಸೂಟಿ ಬಗ್ಗೆ ಹೆಸರು ಕೇಳಿ ಬರುತ್ತಿರಲೂಬಹುದು. ಶಿಗ್ಗಾಂವ್ ಟಿಕೆಟ್ ಅಸೂಟಿಗೆ ಯಾಕೆ ಕೊಡಬಾರದು ಅಂತ ನೋಡ್ತಾ ಹೋದರೆ ಎಲ್ಲೂ ಒಂದಷ್ಟು ಕಾರಣಗಳು ಹುಟ್ಕೊಳ್ಳುತ್ತೆ. ಯಾಕೆ ಕೊಡಬಾರ್ದು ಅನ್ನೋದಕ್ಕೆ ಮೊದಲು ಎದುರಾಗುವ ಪ್ರಶ್ನೆಯೇ ಹೊರಗಿನವರು ಅನ್ನೋದು. ಯಾಕಂದರೆ ನಿಮಗೆಲ್ಲ ತಿಳಿದಿರೋ ಹಾಗೆ ಈಗಾಗಲೇ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಹೊರಗಿನವರು ಒಳಗಿನವರು ಅನ್ನೋ ಕೂಗು ಮೊದಲ ದಿನದಿಂದಲೂ ಚಾಲ್ತಿಯಲ್ಲಿದೆ. ಹಾಗಾಗಿ ಇದನ್ನು ವಿರೋಧಪಡಿಸುವ ತಮ್ಮದೇ ಪಕ್ಷದ ಕಾರ್ಯಕರ್ತರ ಒಂದು ವರ್ಗ ಪಟ್ಟು ಹಿಡಿಯಲೂಬಹುದು. ಅದು ಬಿಟ್ಟರೆ ಕ್ಷೇತ್ರದಲ್ಲಿ ಈಗಾಗಲೇ 18 ಜನ ಟಿಕೆಟ್ ಆಕಾಂಕ್ಷಿಗಳಿದ್ದು ಸೋಲೋ ಗೆಲುವು ಪಕ್ಷ ಸಂಘಟನೆಯನ್ನು ಮಾತ್ರ ನಿಲ್ಲಿಸದೆ ನಿರಂತರವಾಗಿ ಮುಂದುವರಿಸಿಕೊಂಡು ಹೊರಟಂಥವರೂ ಇದ್ದಾರೆ. AICC ಕಾರ್ಯದರ್ಶಿ ಮಯೂರ್ ಜಯಕುಮಾರ್ ಮುಂದಾಳತ್ವದ ಜವಾಬ್ದಾರಿ ಹೊತ್ತು ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸುತ್ತಾ ಸುತ್ತಲಿರೋ ಆಕಾಂಕ್ಷಿಗಳ ಚಲನವಲನಗಳನ್ನು ಕೂತಲ್ಲೇ ಲೆಕ್ಕ ಹಾಕಿ ಹೈಕಮಾಂಡ್ ಮುಂದಿಟ್ಟಿರಲೂಬಹುದು. ಅದು ಅಲ್ಲದೆ ನಮ್ಮ ಕ್ಷೇತ್ರದಲ್ಲಿ ಇಷ್ಟು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬಂದು ಮುಂದೊಂದು ದಿನ ಈ ರೀತಿಯ ಅವಕಾಶ ಸಿಗುತ್ತೆ ಅನ್ನೋ ಭರವಸೆಯಲ್ಲೇ ಮುನ್ನಡೆಯುತ್ತಿರೋ ಟಿಕೆಟ್ ಆಕಾಂಕ್ಷಿಗಳ ಮನವೊಲಿಸೋದು ಪಕ್ಷಕ್ಕೆ ಕಷ್ಟಾತಿ ಕಷ್ಟ ಕೆಲಸವಾಗಬಹುದು. ಇದೆಲ್ಲದರ ಜೊತೆಗೆ ಈ ಬಾರಿ ಸರ್ಕಾರ ತಮ್ಮದೇ ಇರೋದ್ರಿಂದ ಅದರಲ್ಲೂ ಇರೋದೇ ಎರಡು ಮತ್ತೊಂದು ಅನ್ನೋ ಹಾಗೆ ಮೂರು ಕ್ಷೇತ್ರಕ್ಕೆ ಚುನಾವಣೆ ನಡೆಯುತ್ತಿರೋದ್ರಿಂದ ಇಡೀ ಸರ್ಕಾರವೇ ನಿಂತು ಪ್ರಚಾರ ಮಾಡಿ ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡೇ ಹೋಗ್ತೀವಿ ಎನ್ನುತ್ತಿರುವಾಗ ಕ್ಷೇತ್ರದಲ್ಲಿ ಇರೋ ಆಕಾಂಕ್ಷಿಗಳ ಪೈಕಿ ಯಾರು ಬೆಸ್ಟ್ ಎಂದು ಆಯ್ಕೆ ಮಾಡಬಹುದೇ ವಿನಃ ಹೊರಗಿನಿಂದ ಅಭ್ಯರ್ಥಿಯನ್ನು ತರಲ್ಲ ಕಾಂಗ್ರೆಸ್ ಪಕ್ಷ ಅನ್ನೋ ನಂಬಿಕೆ ಕ್ಷೇತ್ರದಲ್ಲೂ ಕೂಡ ಹೆಚ್ಚಾಗ್ತಾನೇ ಇದೆ. ಅದೇನೇ ಇರಲಿ, ವಿನೋದ್ ಅಸೂಟಿ ಹೆಸರು ಕೇಳಿ ಬಂದಿದ್ದರಿಂದ ಟಿಕೆಟ್ ಕೊಟ್ಟರೆ ಯಾವ ಲೆಕ್ಕಾಚಾರದಲ್ಲಿ ಕೊಡಬಹುದು, ಹೆಸರು ಕೇಳಿ ಬಂದರೂ ಟಿಕೆಟ್ ಕೊಡದೇ ಇರೋದಕ್ಕೆ ಏನು ಕಾರಣಗಳು ಇರಬಹುದು ಎಂಬುದನ್ನು ಒಂದು ಸಣ್ಣ ಲೆಕ್ಕಾಚಾರದಲ್ಲಿ ನೋಡಿದ್ದೀವಿ ಅಷ್ಟೇ.
ಆದರೆ ಈ ಲೆಕ್ಕಾಚಾರಗಳನ್ನೆಲ್ಲ ತಲೆ ಕೆಳಗಾಗಿಸಿ ಲಿಸ್ಟು, ಟ್ವಿಸ್ಟು, ರಿಸಲ್ಟು ಕೊಡೋದು finally one and only high command, high command. ಇನ್ನೊಂದು ಎಪಿಸೋಡ್ನಲ್ಲಿ ಮತ್ತೊಂದು ವಿಷಯವನ್ನು ಹೊತ್ತು ನಿಮ್ಮ ಮುಂದೆ ಬರ್ತವೆ. ನಮಸ್ಕಾರ.
ಕಿರಣ್ ಬಳ್ಳಾರಿಮಠ್, SHREE KARNATAKA, Haveri.